Guys, welcome back to my channel. So guys, first time video ನೋಡ್ತಾರೆ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಲೈವ್ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ ಎಲ್ಲ ಮಾಡ್ತಾ ಇರ್ತೀನಿ ನಾನು, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮಲೇ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಸೊ ಮೊದಲನೇದಾಗಿ ಅಂದರೆ ನೀವು ಒಂದು ಬೆಳಗ್ಗೆ ಬಿಟ್ಟರೆ ಪ್ರೋಮಲ್ಲಿ ನೋಡಿದರೆ ಆ ಪ್ರೋಮಲ್ಲಿ ಸಂಗೀತ ಅವರಿಗೆ ಕಡಿಮೆ points ಇದೆ, 260 ಇದೆ. ಪ್ರತಾಪ್ ಅವರು ಬಂದು ಅವ್ರಿಗಿಂತ ಜಾಸ್ತಿ ಇದೆ, 280 points ಇದೆ. ಬಟ್ ಆದರೂ ಕೂಡ ಅಂದರೆ ನಮ್ಮ ಸಂಗೀತ ಅವ್ರು ಹೇಗೆ Ticket to Finale ticket ಹೆಂಗೆ ವಿನ್ ಆಗ್ತಾರೆ, ಬಟ್ ಪ್ರತಾಪ್ ಅವ್ರು ಯಾಕೆ ವಿನ್ ಆಗಲ್ಲ ಅಂತ ಮಾತಾಡ್ತೀನಿ, ಇದ್ರ ಬಗ್ಗೆ ಮಾತಾಡ್ತೇನೆ ಅಂತ. ಹಾಗೆ ಎರಡನೇ ಟಾಪಿಕಲ್ಲಿ ನಿನ್ನೆ ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮತ್ತು ಜಗಳ ಏನಾಯಿತು ಅವರಿಬ್ಬರ ಮಧ್ಯೆ, ಅದೇ ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಮತ್ತು ಹಾಗೆ ಏನದು ಅರ್ಹತೆ ಇಲ್ಲ ಯೋಗ್ಯತೆ ಇಲ್ಲ ಅಂತ ಏನು ಮಾತಾಡಿದ್ರು ಕಾರ್ತಿಕ್ ಅವರು, ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡ್ತೀನಂತೆ. ನೋಡೋಣ ಯಾರ್ದು ಸರಿ ಯಾರ್ದು ತಪ್ಪು ಅಂತ. ಅಂದರೆ ಏನದು ನನ್ನ ಟ್ರೂ ಒಪಿನಿಯನ್ ಹೇಳ್ತೇನಂತೆ ನಾನು. ಸೊ ನಿಮ್ಮ ಒಪಿನಿಯನ್ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಮೊದಲನೇದಾಗಿ ಈ points ಬಗ್ಗೆ ಮಾತಾಡೋದಾದರೆ ನೀವು ನೋಡಿರ್ಬೋದು ಅಲ್ಲಿ ಅಂದರೆ ಅವರು ಅವರ points table ಏನು ತೋರಿಸ್ತಾರಲ್ವ, ಅದು ಬಂದು ಸೆವೆಂತ್ ಟಾಸ್ಕ್ ಆದಮೇಲೆ ತೋರಿಸಿರೋಂಥ points table ಅದು. ನೀವು ಅಂದರೆ ಏನದು ನಿನ್ನೆ ಆರನೇ ಟಾಸ್ಕ್ ಮುಗಿದ್ಮೇಲೆ ಸಂಗೀತ ಅವ್ರ ಹತ್ರ 210 points ಇರುತ್ತೆ. ಆರನೇ ಟಾಸ್ಕ್ ಅಂದರೆ ಯಾವ ಅಂದರೆ ಅವಾಗ ನಿನ್ನೆ ಎಪಿಸೋಡಲ್ಲಿ ಆರನೇ ಟಾಸ್ಕ್ ಮುಗಿದ್ಮೇಲೆ ಸಂಗೀತ ಅವ್ರ ಹತ್ರ ಬಂದು 210 points ಇರುತ್ತೆ. ಅದಾದಮೇಲೆ ವರ್ತೂರ್ ಹತ್ರ 200 points ಇರುತ್ತೆ, ಪ್ರತಾಪ್ ಅವ್ರ ಹತ್ರ ಬಂದು 180 points ಇರುತ್ತೆ. ಇದು ಆರನೇ ಟಾಸ್ಕ್ ಆದಮೇಲೆ 210, 200, 210, 200 ಮತ್ತು 180 ಇರುತ್ತೆ ಟೋಟಲಾಗಿ. ಸೊ ಗೈಸ್, ಸೆವೆಂತ್ ಟಾಸ್ಕ್ ಬಂದು ಬಿಗ್ ಬಾಸ್ ಅವರು ಸಂಗೀತ ಅವ್ರಿಗೆ ಅಧಿಕಾರ ಕೊಡ್ತಾರೆ ಸೆಲೆಕ್ಟ್ ಮಾಡೋಕ್ಕೆ ಯಾರು ಮೂರು ಜನ ಆಡಬೇಕಂತ. ಅದರಲ್ಲಿ ಸಂಗೀತ ಸೆಲೆಕ್ಟ್ ಮಾಡೋದು, ಸಂಗೀತ, ವಿನಯ್, ಪ್ರತಾಪ್ ಅವರು ಕಂಪಲ್ಸರಿ ಮೂರು ಜನ ಆಡಿದ್ದಾರೆ ಅದರಲ್ಲಿ. ಯಾಕಂದರೆ ವಿನಯ್ ಅವರಿಗೆ ಸ್ಪೆಷಲ್ ಅಧಿಕಾರ ಇದೆ, ಇವರು ಮೈಕಲ್ ಅವರು ಕೊಟ್ಟಿರೋದು. ಸೊ ಇನ್ನೊಬ್ಬರು ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿಲ್ಲ ಅಲ್ಲಿ. ಸೊ ಅಂದರೆ ಪ್ರತಾಪ್, ವಿನಯ್, ಸಂಗೀತ ಮತ್ತು ಇನ್ನೊಬ್ಬರು, ಸೊ ಟೋಟಲಾಗಿ 4 ಜನ ಸೆವೆಂತ್ ಟಾಸ್ಕ್ ಆಡಿರೋದು. ಸೆವೆಂತ್ ಟಾಸ್ಕಲ್ಲಿ ಪ್ರತಾಪ್ ಅವರು ವಿನ್ ಆಗಿರ್ತಾರೆ. ಸೊ ಅದರಿಂದ ಪ್ರತಾಪ್ ಅವರಿಗೆ 180 ಇರೋದು ಬಂದು 280 points ಆಗುತ್ತೆ. ಅದಾದಮೇಲೆ ಸಂಗೀತ ಅವರು ಆ ಗೇಮ್ ಅಂದರೆ ಸೆವೆಂತ್ ಟಾಸ್ಕಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಬರ್ತಾರೆ ಅವರು. ಸೊ ಅದರಿಂದ 210 ಇರೋದು 50 points ಬಂದು 260 points ಆಗುತ್ತೆ ಅವ್ರಿಗೆ. ಸೊ ಅದಾದಮೇಲೆ ವಿನಯ್ ಅವರು ಕೂಡ ಸ್ವಲ್ಪ ಕಡಿಮೆ points. ಸೊ ಅದೆಲ್ಲ ಬಿಡೋಣ, ಜಸ್ಟ್ ಇವರಿಬ್ಬರಿಗೆ ಮಾತ್ರ ಮಾತಾಡಿದ್ರು. ಸೊ ಅದು ಅಷ್ಟೇ ನೋಡೋಣ ಇವಾಗ. 260 ಮತ್ತು 280 points ಪ್ರತಾಪ್ ಮತ್ತು ಸಂಗೀತಕ್ಕಾಗುತ್ತೆ. ಹಾಗೆ ವರ್ತೂರು ಹತ್ರ 200 points ಅಷ್ಟೇ ಇರುತ್ತೆ. ಇದು ಯಾವಾಗ ಅಂದರೆ ಸೆವೆಂತ್ ಟಾಸ್ಕ್ ಮುಗಿದ ಮೇಲೆ. ಓಕೆ ಗೈಸ್, ಅಂದರೆ ಇವಾಗ ಏಯ್ತ್ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ ನೋಡಿ. ಏಯ್ತ್ ಟಾಸ್ಕಲ್ಲಿ ಬಿಗ್ ಬಾಸ್ ಅವರ ಅಧಿಕಾರನ ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಕೊಡ್ತಾರೆ, ಯಾರು ಸೆಲೆಕ್ಟ್ ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ವಿನಯ್ ಅವರದ್ದು ಕಂಪಲ್ಸರಿ ಆಡಲೇಬೇಕು, ಯಾಕಂದರೆ ಮೈಕಲ್ ಅವ್ರು ಕೊಟ್ಟಿರೋಂಥ ಒಂದು ಅಧಿಕಾರದಿಂದ. ಮತ್ತು ಅಂದರೆ ವಿನಯ್ ಆಡಬೇಕು ಮತ್ತು ತುಕಾಲಿ ಅವರು ಕೂಡ ಆಡಲೇಬೇಕು, ಯಾಕಂದರೆ ಅವ್ರದ್ದೇ ಟಾಸ್ಕ್ ಇರುತ್ತೆ. ಸೊ ಅದಾದಮೇಲೆ ಇನ್ನೂ ಇಬ್ಬರು ಜನನ ಯಾರು ಸೆಲೆಕ್ಟ್ ಮಾಡ್ತಾರೆ ಅಂದರೆ ತುಕಾಲಿ ಅವರು ಸಂಗೀತ ಮತ್ತು ವರ್ತೂರ್ ಸಂತೋಷವನ್ನು ಸೆಲೆಕ್ಟ್ ಮಾಡ್ತಾರೆ. ವರ್ತೂರು ಅವರು ಕ್ಲೋಸ್ ಫ್ರೆಂಡ್ ಇದ್ದರೆ ಸೆಲೆಕ್ಟ್ ಮಾಡೇ ಮಾಡ್ತಾರೆ ಡೆಫಿನೆಟ್ಲಿ. ಸೊ ಗೈಸ್, ಅದೇ ಅಂದರೆ ಏಯ್ತ್ ಟಾಸ್ಕ್ ಆಡ್ತಾ ಇರೋರು ತುಕಾಲಿ, ವಿನಯ್, ವರ್ತೂರ್ ಸಂತೋಷ್ ಹಾಗೆ ಸಂಗೀತ ಅವರು. ಬಟ್ ಗೈಸ್, ಅಂದರೆ ಇದನ್ನು ಅಂದರೆ ಏನಿದೆ ಸೆಲೆಕ್ಟ್ ಮಾಡಿ ನೇಮ್ ಹೇಳೋಕ್ಕಿಂತ ಮುಂಚೆನೇ ಅಲ್ಲಿ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಅವ್ರು ಹೋಗ್ಬಿಟ್ಟು ನಮ್ಮ ಪ್ರತಾಪ್ ಅವ್ರ ಹತ್ರ ಮಾತಾಡಿರ್ತಾರೆ. ಯಾಕಂದರೆ ಪ್ರತಾಪ್ ಹತ್ರ ಒಂದು ಸ್ಪೆಷಲ್ ಅಧಿಕಾರ ಇರುತ್ತೆ, ಯಾಕಂದರೆ ಸೆವೆಂತ್ ಟಾಸ್ಕಲ್ಲಿ ಅವರೇ ವಿನ್ ಆಗಿರ್ತಾರೆ ಏಳನೇ ಟಾಸ್ಕಲ್ಲಿ. ಸೊ ಅದರಿಂದ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ, ನಾನು ಸಂಗೀತನ ಇವಾಗ ತಗೋತೇನೆ, ಬಟ್ ಆಮೇಲೆ ಸ್ಪೆಷಲ್ ಅಧಿಕಾರ ಬಂದಾಗ ನೀನು ಸಂಗೀತ ಈಚೆ ಹಾಕಿ ನೀನು ಬಂದ್ಬಿಟ್ಟು ಗೇಮ್ ಮಾಡ್ತೀಯ ಅಂದರೆ, ಸೊ ನಾ ಅಂದರೆ ಸೊ ಆ ಥರ ಆಡ್ತೀಯ ಅಂದರೆ ನಾನು ಬೇಕಾದ್ರೆ ಸಂಗೀತ ತಗೋತೇನೆ ಅಂತ ಹೇಳ್ತಾರೆ. ಪ್ರತಾಪ್ ಅವ್ರ ಅದಕ್ಕೆ ಒಪ್ಕೊಂಡು, ಸೊ ಅಂದರೆ ಬೆಳಗ್ಗೆ ಬಿಟ್ಟಿರೋ ಪ್ರೋಮೋ ಕೂಡ ಅದೇ, ಅದರಲ್ಲಿ ಸಂಗೀತವನ್ನು ತೆಗೆದು ಅವ್ರು ಆಡ್ತಾರೆ. ಅದರಿಂದ ಸ್ವಲ್ಪ ಸಂಗೀತ ಅವ್ರ ಕೋಪ ಕೂಡ ಮಾಡ್ಕೊತಾರೆ. ಬಟ್ ಆ ಟಾಸ್ಕಲ್ಲಿ ಪ್ರತಾಪ್ ಅವರು ಫಸ್ಟ್ ಔಟ್ ಆಗ್ಬಿಟ್ಟು ಹೋಗ್ತಾರಂತೆ. ಸೊ ಅದರಿಂದ ಪ್ರತಾಪ್ ಅವ್ರ points ಬಂದು 280 points ಅಷ್ಟೇ ಉಳಿಯುತ್ತೆ. ಬಟ್ ಸಂಗೀತ ಅವರು ಗೆಸ್ ಕರೆಕ್ಟ್ ಮಾಡಿ 260 ಇರೋದು ಬಂದು 260 ಇರೋದು ಬಂದು 300 ಪಾಯಿಂಟ್ ಆಗುತ್ತೆ ಅವ್ರದ್ದು. ಸೊ 300 ಪಾಯಿಂಟ್ ತೊಗೊಂಡು ಅವರು ಹೈಯೆಸ್ಟ್ ಪಾಯಿಂಟಿಂದ ವಿನ್ ಆಗ್ತಾರೆ ಅಲ್ಲಿ. ಸೊ ಅಂದರೆ ಹೈಯೆಸ್ಟ್ ಪಾಯಿಂಟ್ 300 ಪಾಯಿಂಟ್ ತೊಗೊಂಬಿಟ್ಟು ನಮ್ಮ ಸಂಗೀತ ಅವ್ರಿಗೆ Ticket to Finale ಸಿಗುತ್ತೆ. ಮತ್ತು ಗೈಸ್, ನೀವು ಇನ್ನೊಂದು ಕೂಡ ನೋಡಿರ್ಬೋದು, ಅಂದರೆ ಏನಿದು ಏನು ಕ್ಯಾಪ್ಟನ್ ಕೂಡ ಸಂಗೀತ ಅವರೇ ಆಗಿದ್ದಾರೆ. ಯಾಕಂತ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಎವ್ರಿ ವೀಕಲ್ಲೂ ಕೂಡ ಗುರುವಾರ ಸಾಯಂಕಾಲನೇ ಅಲ್ಲಿ ಅದು ಕ್ಯಾಪ್ಟನ್ಸ್ ರೂಮ್ನ ಖಾಲಿ ಮಾಡೋಕೆ ಹೇಳ್ತಾರೆ ಅವ್ರಿಗೆ ಲೈವಲ್ಲಿ. ಬಟ್ ನಿನ್ನೆ ದಿನ ನೋಡಿದಾಗ ಅಂದರೆ ಯಾವಾಗ ಇವತ್ತು ಬೆಳಿಗ್ಗೆ ಕೂಡ ಸಾಂಗ್ ಬಂದಾಗಲೂ ಸಂಗೀತ ಅವರು ಕ್ಯಾಪ್ಟನ್ಸ್ ರೂಮಲ್ಲೇ ಮಲಗಿದ್ರು. ಮತ್ತು ಆ Ticket to Finale ಏನಿದೆ ಅಲ್ವಾ, ಸೊ ಅದು ಸೊ Ticket to Finale ಇರುವಂಥ ಒಂದು ಟಿಕೆಟ್ನು ಕೂಡ ಕ್ಯಾಪ್ಟನ್ಸ್ ರೂಮಲ್ಲಿ ಹಾಕಿದ್ದಾರೆ ಅವ್ರು ಇವಾಗಲೂ ಕೂಡ. ಸೊ ಅದರಿಂದ ಗೊತ್ತಾಗೋದೇನೆಂದರೆ ಸಂಗೀತ ಅವ್ರಿಗೆ Ticket to Finale ಸಿಕ್ಕಿರೋದು ಮತ್ತು ಹಾಗೆ ಕ್ಯಾಪ್ಟನ್ಸಿ ಅಂದರೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನ ಅಂದರೆ ಈ ವಾರದ ಮುಂದೆ ಬರೋಂಥ ವಾರದ ಅದನ್ನು ಕೂಡ ಅವರೇ ಗೆದ್ದಿದ್ದಾರೆ ಅಂತ ಕನ್ಫರ್ಮ್ ಗೊತ್ತಾಗಿರೋದು. ಓಕೆ, ಸೊ ಇದಾದಮೇಲೆ ಗೈಸ್ ಒಂದು ಅಂದರೆ ನೆಕ್ಸ್ಟ್ ಟಾಪಿಕ್ ಯಾವುದಂದರೆ ಗೈಸ್, ಇನ್ನು ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಳ್ಳಿ. ಸೊ ಮಾತಾಡೋಣ ಇವಾಗ ಕಾರ್ತಿಕ್ ಮತ್ತು ಅವ್ರ ಬಗ್ಗೆ ಮಾತಾಡೋಣ. ಸೊ ಗೈಸ್, ಅದೇ ಜಗಳದ ಬಗ್ಗೆ ಏನಿದೆ ಇವಾಗ, ನಿನ್ನೆ ಕಾರ್ತಿಕ್ ಅವರು ಅಂದರೆ ಆ ರೀತಿಯಾಗಿ ಮಾತಾಡಬಾರ್ದಿತ್ತು ಅಂತ ನನಗೂ ಕೂಡ ಅನ್ನಿಸ್ತು. ಯಾಕಂದರೆ ಸಂಗೀತ ಅವರು ಕಾರ್ತಿಕ್ ಅವ್ರನ್ನ 5ನೇ ಟಾಸ್ಕಿಂದ ಈಚೆ ತೆಗಿತಾರೆ. ಅಂದರೆ ನಾಲ್ಕನೇ ಟಾಸ್ಕ್ನ ಸಂಗೀತ ಅವರು ವಿನ್ ಆಗಿರ್ತಾರೆ. ಸೊ ಅದರಿಂದ ಸ್ಪೆಷಲ್ ಅಧಿಕಾರ ಇರುತ್ತೆ ಅವ್ರಿಗೆ, ಯಾರಾದರೂ ಒಬ್ಬರನ್ನ ಅಂದರೆ 5ನೇ ಟಾಸ್ಕಲ್ಲಿ ಯಾರು ಆಡ್ತಾ ಇರ್ತೋ ಯಾರೋ ಈಚೆ ತೆಗಿಬೇಕು ಅಂತ ಕಾರ್ತಿಕ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಬಟ್ ಅವ್ರು ಕೊಟ್ಟಿದ್ದ ರೀಸನ್ನು ಕಾರ್ತಿಕ್ ಅವ್ರಿಗೆ ಇಷ್ಟ ಆಗಿಲ್ಲ ಅಲ್ಲಿ. ಸೊ ಅದರಿಂದ ಏನೋ ಬೇರೆ ಆಯ್ತಲ್ಲಿ. ಓಕೆ, ಸಂಗೀತ ಅವ್ರು ಕೊಟ್ಟಿದ್ದ ರೀಸನ್ ಏನಂದರೆ ನನಗೆ ಕಾರ್ತಿಕ್ ಅಂದರೆ ಇಷ್ಟ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಈಚೆ ತೆಗಿತೀನಿ ಅಂತ. ಗಾಯ್ಸ್, ಇದು ಅಂದರೆ ಇದು ಕೂಡ ಸ್ವಲ್ಪ ಹಾರ್ಸಾಗಿ ಅಂತ ಅನಿಸ್ತು ನನಗೆ. ಅಂದರೆ ಬೇರೆ ಏನಾದರೂ ರೀಸನ್ ಕೊಟ್ಟು ತೆಗೆದ್ರೆ ಚೆನ್ನಾಗಿರ್ತಾ ಇತ್ತು. ಯಾಕಂದರೆ ಕಾರ್ತಿಕ್ ಅವರು ಫಸ್ಟಿಂದ ಅಂದರೆ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಯಾವುದೇ ಟಾಸ್ಕ್ನ ಆಡಿದ್ದಿಲ್ಲ. ಸೊ ಫಿಫ್ತ್ ಟಾಸ್ಕಲ್ಲಿ ಒಂದು ಚಾನ್ಸ್ ಕೊಟ್ಟಿದ್ರು ವಿನಯ್ ಅವರು. ಬಟ್ ಅದನ್ನು ಕೂಡ ಅಂದರೆ ಯಾರು ಸಂಗೀತ ಕಿತ್ಕೊಂಡ್ಬಿಟ್ರು ಅಂತ ತುಂಬ ತುಂಬ ಬೇಜಾರಾಯಿತು ಅವ್ರಿಗೆ. ಸೊ ಬೇಜಾರಲ್ಲಿ ಸ್ವಲ್ಪ ಜಾಸ್ತಿನೇ ಸ್ವಲ್ಪ ಏನೋ ಸ್ವಲ್ಪ ಅಗ್ರೆಸಿವ್ ಆಗಿ ಕಿರ್ಚಾಡಿದ್ದೆಲ್ಲ ಆಯ್ತಲ್ಲಿ. ಅಂದರೆ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ, ಅದೆಲ್ಲ ಮಾತುಗಳು ಬೇಡ ಅಂತ ನನಗೂ ಅನ್ನಿಸ್ತು. ಇನ್ಫ್ಯಾಕ್ಟ್ ಅಲ್ಲಿ ಸಂಗೀತ ಅವರು ಕಾರ್ತಿಕ್ ಅವ್ರ ಹತ್ರ ಮಾತಾಡ್ತಾನೆ ಇದ್ದಿಲ್ಲ ಅಲ್ಲಿ. ಅಂದರೆ ಕಾರ್ತಿಕ್ ಅವರು ಮತ್ತು ನಮ್ರತಾ ಇದಾರಲ್ಲ, ಇವರು ಸಂಗೀತ ಮತ್ತು ನಮ್ರತಾ ಅವರು ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಅಂದರೆ ಏನು ಜಾಸ್ತಿ ಏಟಾಯ್ತಾ ಅಂತೆಲ್ಲ ಕೇಳಿದಾಗ ಅವ್ರು ಹೇಳ್ತಾರೆ ಅವಾಗ ಏನದು ಏನಪ್ಪ ಅದು the girl ಅಂತ ಅಂದ್ಬಿಟ್ಟು ಒಂದು ಸೆಂಟೆನ್ಸ್ ಮೆನ್ಷನ್ ಮಾಡ್ತಾರೆ. ಅದು ಕಾರ್ತಿಕ್ ಅವ್ರಿಗೆ ಸ್ವಲ್ಪ ಟ್ರಿಗರ್ ಆಗಿ ಕೂಡ ಆಯಿತು ಅನಿಸುತ್ತೆ. ಅದರಿಂದನೇ ಅವರು ಏನದು ಏನಪ್ಪ ಅದು ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾಯಿದೆ ಅಂತ ಹೇಳಿದ್ದು. ಬಟ್ ಗಾಯ್ಸ್, ಬೇಡ ಆಗಿತ್ತು ಅದು ಹೇಳೋದು. ಯಾಕಂದರೆ ಸ್ಟಾರ್ಟಿಂಗ್ ದಿನಗಳಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟೊಂದು ಆಲ್ಮೋಸ್ಟ್ ಎಷ್ಟೊಂದು 5-6 ವೀಕ್ಸು ಅಂದರೆ ಅವ್ರು 3 ಜನ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದರು. ಬಟ್ ಇವಾಗ ಈ ರೀತಿ ನೋಡೋಕೆ ನನಗೂ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಸಂಗೀತ, ತನಿಷಾ ಮತ್ತು ಕಾರ್ತಿಕ್ ಅಂತ ಬಂದಾಗ ಅಂದರೆ ಒಂದು ಒಳ್ಳೆ ರೀತಿಯಾಗಿ ಅವ್ರ ಗ್ರೂಪ್ ಕೂಡ ಮಾಡ್ಕೊಂಡಿದ್ರು. ಅದು ಯಾವಾಗ ಅದೊಂದು ಟಾಸ್ಕ್ ಬರುತ್ತಲ್ಲಪ್ಪ, ನಾಮಿನೇಷನ್ ಟಾಸ್ಕ್ ಬರುತ್ತೆ ನೋಡಿ. ಸೊ ಆ ನಾಮಿನೇಷನ್ ಟಾಸ್ಕ್ ಬಂದಾಗಿಂದ ಅದು ಯಾವುದು ಲೂಡೋದು ಬರುತ್ತೆ ನಾಮಿನೇಷನ್ ಟಾಸ್ಕ್, ಅದರಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಅವರಿಬ್ಬರು ಅಂದರೆ ಅವರಿಬ್ಬರು ಸೇರಿಕೊಂಡು ಸಂಗೀತ ಅವ್ರನ್ನ ಸೇವ್ ಮಾಡಲ್ಲ, ಅಲ್ಲಿ ಸಿರಿ ಮ್ಯಾಮ್ನ ಸೇವ್ ಮಾಡ್ತಾರೆ ಆ ಟಾಸ್ಕಲ್ಲಿ. ನೀವು ಬೇಕಾದ್ರೆ ಅಂತ ಎಪಿಸೋಡಲ್ಲಿ ಕೂಡ ಇದೆ, ಅದು ಕೂಡ ಚೆಕ್ ಮಾಡ್ಬೋದು ನೀವು ಹಳೆ ಎಪಿಸೋಡಲ್ಲಿ. ಸೊ ಆ ಟೈಮಿಂದ ಸ್ಟಾರ್ಟ್ ಆದಂಥ ಜಗಳ ಇದು. ಸೊ ಎವ್ರಿ ವೀಕ್ ಅಂದರೆ ಯಾವುದಾದ್ರು ಒಂದು ರೀಸನಿಂದ ಕಂಟಿನ್ಯೂಸ್ ಆಗಿ ಜಗಳಗಳು ಆಗ್ತಾನೇ ಇದೆ.
ಸ್ಟಾಪೇ ಆಗಿಲ್ಲ ಅದು. ಬಟ್ ಅಂದರೆ ಏನೇನದು ಅಂದರೆ ಇವಾಗ ಕಾರ್ತಿಕ್, ತನಿಷಾ ಮತ್ತು ಸಂಗೀತ ಮಧ್ಯೆ ಇರೋ ಜಗಳ ಕೂಡ ಸ್ಟಾಪ್ ಆಗಬೇಕು. ಇವ್ರು ನೋಡಿದ್ರಲ್ಲ ನೀವು, ಯಾರು ಪ್ರತಾಪ್ ಮತ್ತು ವಿನಯ್ ಅವ್ರನ್ನ, ವಿನಯ್ ಅವರು ಹೋಗ್ಬಿಟ್ಟು ಸಾರಿ ಅಂತ ಪ್ರತಾಪ್ ಅವ್ರಿಗೆ ಕೇಳಿದ್ದು. ಅಂದರೆ ಅದು ಏನು ಗೊತ್ತಾ, ಇವಾಗ ಯಾರು ವಿನಯ್ ಅವರು ಸೋತೋದ್ರು ಅಂತಲ್ಲ, ವಿನಯ್ ಅವರೇ ವಿನ್ ಅಂದರೆ ವಿನಯ್ ಅವರೇ ಗೆದ್ರು ಅಂತ ಹೇಳ್ಬೋದು ಇಲ್ಲಿ. ಯಾಕಂದರೆ ಅವ್ರ ಹತ್ರ ಇದ್ದಂಥ ಎಲ್ಲ ಈಗೋನ ಬಿಟ್ಟು ಫಸ್ಟ್ ಟೈಮ್ ನಾನು ನೋಡಿದ್ದು ಅಂದರೆ ವಿನಯ್ ಅವರು ಅವ್ರ ಈಗೋ ಎಲ್ಲ ಬಿಟ್ಬಿಟ್ಟು ಅಂತ ಮನೇಲಿರೋದು. ಅದು ಕೂಡ ಒಳ್ಳೆ ರೀಸನ್. ಯಾಕಂತಂದರೆ ಮಿಕ್ಕಿರೋ ದಿನ ಎಷ್ಟಪ್ಪ, ಇನ್ನೂ ಎಷ್ಟು, ಇನ್ನೊಂದು 15 ದಿನ ಇದೆ ಅಷ್ಟೇ ಜಾಸ್ತಿ ಅಂದರೆ ಎಷ್ಟು 2 ವೀಕ್ಸ್ ಮ್ಯಾಕ್ಸ್ ಅಂತಂದರೆ. ಸೊ ಆ 2 ವೀಕ್ಸಲ್ಲೂ ಕೂಡ ನಾವು ಜಗಳ ಮಾಡ್ಕೊಂಡು ಇಂದು ಇದೇ ರೀತಿಯಾಗಿದ್ದರೆ ಸೊ ಅಂದರೆ ಚೆನ್ನಾಗಿರಲ್ಲ ಅಂತ ವಿನಯ್ ಕೂಡ ಅದು ಅರ್ಥ ಆಗಿದೆ. ಇನ್ಫ್ಯಾಕ್ಟ್ ಇವ್ರು ಸಂಗೀತ ಕಾರ್ತಿಕ್ ಅವ್ರು ಅಂದರೆ ಏನು ಇವ್ರ ಜಗಳಕ್ಕಿಂತ ವಿನಯ್ ಪ್ರತಾಪ್ ಅವ್ರದ್ದು ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಜಗಳನೇ ಇತ್ತು. ಅದು ಯಾವಾಗ ಒಂದು ಅದು ಅವ್ರದ್ದು ಕೂಡ ನಾಮಿನೇಷನ್ ಟಾಸ್ಕ್ ಅಲ್ಲೇ ಅದು ಬಲೂನೆಲ್ಲ ಮನೆ ಫುಲ್ ಹಾಕಿರ್ತಾರೆ. ಸೊ ಆ ಟೈಮಲ್ಲಿ ಬಲೂನ್ ಒಳಗಡೆ ಅಂತ ಅಂದರೆ ಬಲೂನ್ ಒಳಗಡೆ ಅಂತ ಚೀಟಿ ಹೊಡೆದ್ಬಿಟ್ಟು ಅದು ನಾಮಿನೇಷನ್ ಮಾಡೋದಿರುತ್ತೆ. ಅವಾಗ ಸ್ಟಾರ್ಟ್ ಆದಂಥ ಪ್ರತಾಪ್ ಮತ್ತು ವಿನಯ್ ಅವ್ರ ಜಗಳ ಅಂದರೆ ಯಾವಾಗ ಮೊನ್ನೆ ರೀಸೆಂಟಾಗಿ ಮುಗ್ದೋಗಿದೆ, ಅಷ್ಟು 2 ಡೇಸ್ ಹಿಂದೆ ಮಾತ್ರ. ಅದರಲ್ಲೂ ಈ ವೀಕಲ್ಲಂತೂ ಸ್ವಲ್ಪ ಜಾಸ್ತಿಯಾಗೆ ಆಗಿತ್ತು ಅವರು ಜಗಳಗಳೆಲ್ಲ ನೋಡಿದೆ. ಬಟ್ ನನಗೆ ಅಂದರೆ ವಿನಯ್ ಅವ್ರದ್ದು ಕೂಡ ಗೇಮ್ ಪ್ಲೇ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇದೆ ನನಗೆ. ಅಂದರೆ ಅವ್ರಿಗೆ ಸಾರಿ ಕೇಳ್ತಾ ಇರೋದು ಇವಾಗ, ಮತ್ತು ಇವಾಗ ಅಂದರೆ ಇನ್ನು ಪೂರ್ತಿ ತಮಾಷೆಯಿಂದ ಫುಲ್ ತಮಾಷೆ ಮಾಡ್ಕೊಂಡಿರೋದು. ತುಕಾಲಿ ಅವ್ರಿಗೆ ಕಾಡ್ಸ ರೇಗ್ಸೋದಾಯಿತು, ಕಾರ್ತಿಕ್ ರೇಗ್ಸೋದಾಯಿತು, ನಮ್ರತಾಗೆ ರೇಗ್ಸೋದಾಯಿತು. ನಿನ್ನೆ ಕೂಡ ಒಂದು ಇನ್ಸಿಡೆಂಟ್ ಮಾಡಿದರು ಸಂಗೀತ ಮತ್ತು ವಿನಯ್ ಸೇರಿಸ್ಕೊಂಡ್ಬಿಟ್ಟು. ಸೊ ಅದೇ ಗೈಸ್ ಏನು ಗೊತ್ತಾ ಅಂದರೆ ಬಿಗ್ ಬಾಸ್ ಮನೇಲಿ ಜಗಳಗಳು ಕೂಡ ಬೇಕೇ ಬೇಕು. ಬಟ್ ಜಗಳನೇ ಬಿಗ್ ಬಾಸ್ ಅದು ಅಂದರೆ ಬಿಗ್ ಬಾಸ್ ಮನೇಲಿ ಇದ್ದರೆ ಅದು ನೋಡೋರು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಇಲ್ಲಿ ಸಂಗೀತ ಅವ್ರದ್ದು ಕೂಡ ತಪ್ಪಿಲ್ಲ, ಕಾರ್ತಿಕ್ ಅವ್ರದ್ದು ಕೂಡ ತಪ್ಪಿಲ್ಲ. ಅಂದರೆ ಏನೋ ಎಲ್ಲ ಒಂದು ಸ್ವಲ್ಪ ನೋಡಿದಾಗ ಕಾರ್ತಿಕ್ ಅವರೇ ಸ್ವಲ್ಪ ಜಾಸ್ತಿ ಟ್ರಿಗರ್ ಆದರು ಅಂತ ಅನಿಸುತ್ತೆ. ಯಾಕಂದರೆ ಅದೇ ಅವು ಅಂದರೆ ಅವ್ರು ಟ್ರಿಗರ್ ಆಗೋಕ್ಕೂ ಕೂಡ ಒಂದು ಒಳ್ಳೆ ಅಂದರೆ ಒಂದು ಏನು ಪ್ರಾಪರಾಗಿ ರೀಸನ್ ಇದೆ ಅವ್ರಿಗೆ. ಅಂದರೆ ಏನು ಯಾವ ಫಸ್ಟ್ ಗೇಮಿಂದನೂ ಕೂಡ ಯಾವುದೂ ಸಿಕ್ಕಿದ್ದಿಲ್ಲ ಅವ್ರಿಗೆ ಗೇಮ್ ಆಡೋಕ್ಕೆ. ಬಟ್ ಅಂದರೆ ಸಿಕ್ಕಿದ್ದೆ 5ನೇ ಗೇಮಲ್ಲಿ ಅವ್ರಿಗೆ. ಸೊ ಅದರಿಂದನೂ ತೆಗೆದಾಗ ಸ್ವಲ್ಪ ಅದರಲ್ಲೂ ಸಂಗೀತ ಅವ್ರು ತೆಗ್ದಿದ್ದಕ್ಕಿಂತ ಸ್ವಲ್ಪ ಜಾಸ್ತಿ ಟ್ರಿಗರ್ ಆಗಿದ್ದು ಅವ್ರಿಗೆ. ಬೇರೆ ಯಾರಾದರೂ ತೆಗೆದಿದ್ರೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ರು ಅನ್ಕೋತೀನಿ ಜಗಳನ. ಸೊ ಅಂದರೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಸಂಗೀತ ಅವ್ರಿಗೆ ಅರ್ಹತೆ, ಯೋಗ್ಯತೆ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಕ್ಕೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು. ಸೊ ನಿಮ್ಗೆ ಏನು ಅನಿಸುತ್ತೆ ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಅಲ್ಲಿ ಸಿಗೋಣ ಗೈಸ್. ಕ್ಲಾರಿಫೈ ಮಾಡಿದ್ದೀನಿ ಅನ್ಕೋತೀನಿ points ಟೇಬಲ್ ಬಗ್ಗೆ ಕೂಡ. ಸೊ ಸಿಗೋಣ ನೆಕ್ಸ್ಟ್ ಅಲ್ಲಿ ಮಾತಾಡೋಣ.